ಯತ್ರ ಯತ್ರ ಸ್ಥಿತೋ ದೇವಃ ಸರ್ವವ್ಯಾಪಿ ಮಹೇಶ್ವರಃ ಯೋ ಗುರುಃ ಸರ್ವದೇವಾನಾಂ ಯಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದ ಕತೆಗಳನ್ನು ಕೇಳ್ತಾ ಇದ್ದೇವೆ. ಶ್ರೀಮತ್ ಶ್ರೀ ಶಿವಪುರಾಣವು ಭಗವಾನ್ ವ್ಯಾಸ ಮಹರ್ಷಿಗಳಿಗೆ ಸನತ್ಕುಮಾರರು ಶಿವನಿಂದ ಕೇಳಿ ತಿಳಿದಂತಹ ಕಥೆಯಾಗಿದೆ. ಇದನ್ನು ಬ್ರಹ್ಮನಾರದ ಸಂವಾದದಲ್ಲಿ ಹೇಳಲ್ಪಟ್ಟಿದೆ. ಸನತ್ಕುಮಾರರು ವ್ಯಾಸರನ್ನು ಕುರಿತಾಗಿ ಶಂಕರನಿಗೆ ಸಂಬಂಧಿಸಿದಂತಹ ಅನೇಕ ಮಹಿಮಾನ್ವಿತ ಕಥೆಗಳಿದ್ದಾವೆ. ಅಂತಹ ಕಥೆಗಳಲ್ಲಿ ಮಂಗಲದಾಯಕವಾದ ಕಥೆಯನ್ನು ನಿಮಗೆ ಹೇಳುತ್ತೇನೆ ಎಂದು ಅಂಧಕಾಸುರನ ಕುರಿತಾಗಿ ಕಥೆಯನ್ನು ಹೇಳಲು ಆರಂಭಿಸುತ್ತಾರೆ. ಅಂಧಕಾಸುರನೆಂಬವನು ಶಂಕರನ ಗಣಗಳಲ್ಲಿ ಒಬ್ಬನಾಗಿದ್ದನು. ಅವನು ಸಾತ್ವಿಕ ರಾಕ್ಷಸನು. ಅವನು ಶಂಕರನೊಡನೆ ಕಾಳಗ ಮಾಡಿದನು. ಒಂದಾನೊಂದು ಸಮಯದಲ್ಲಿ ಶಂಕರನು ಪಾರ್ವತಿ ಹಾಗೂ ತನ್ನ ಗಣಗಳಿಂದ ಕೂಡಿಕೊಂಡು ಕೈಲಾಸದಿಂದ ಕಾಶಿಗೆ ವಿಹಾರಕ್ಕಾಗಿ ಬಂದನು. ಕಾಶಿಯನ್ನೇ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಭೈರವನೆಂಬ ಶೂರನನ್ನು ತನಗೆ ರಕ್ಷಕನಾಗಿ ನೇಮಿಸಿಕೊಂಡು ಅಲ್ಲಿ ಬಹಳ ಆನಂದದಿಂದ ಇರತೊಡಗಿದನು. ಇದೇ ಪ್ರಕಾರ ಒಂದು ಸಮಯದಲ್ಲಿ ಶಿವನು ವಿಹಾರಕ್ಕೆಂದು ಮಂದರಾಚಲಕ್ಕೂ ಹೋಗಿದ್ದನು. ಅಲ್ಲಿ ಅವರು ವಿಹರಿಸುತ್ತಿರುವಾಗ ಪಾರ್ವತಿಯು ತನ್ನ ಕೈಗಳಿಂದ ಶಂಕರನ ನಯನಗಳನ್ನು ಬಿಗಿಯಾಗಿ ಮುಚ್ಚಿದಳು. ಒಂದು ಕ್ಷಣ ಹೊತ್ತಿನಲ್ಲಿ ಜಗತ್ತಿನ ಎಲ್ಲೆಡೆಯಲ್ಲಿ ಘೋರವಾದ ಅಂಧಕಾಸರು ಅಂಧ ಅಂಧಕಾರವು ಮುಸುಕಿತು. ಮಹೇಶ್ವರನ ಶರೀರ ಸ್ಪರ್ಶದಿಂದ ಪಾರ್ವತಿಯ ಎರಡೂ ಕೈಗಳಲ್ಲಿ ಮದೋದಕವು ಹೊರಡಹತ್ತಿತು. ಒಬ್ಬ ಅಕರಾಳ ಪುರುಷನು ಅದರಿಂದ ಉತ್ಪನ್ನನಾದನು. ಆ ಪುರುಷನು ಕುಣಿಯುವುದು, ಹಾಡುವುದು, ಅಳುವುದು, ನಗುವುದು ಇತ್ಯಾದಿ ಕ್ರಿಯೆಗಳನ್ನು ಮಾಡುತ್ತಾ ಅವನ ನಾಲಿಗೆಯನ್ನು ಒಳಹೊರಗೆ ಮಾಡಹತ್ತಿದನು. ಅವನನ್ನು ನೋಡಿ ಪಾರ್ವತಿಯು ಚಕಿತಳಾದಳು. ಶಿವನು ನಗಹತ್ತಿದನು. ಪಾರ್ವತಿ, ನೀನು ನನ್ನ ಕಣ್ಣು ಮುಚ್ಚಿದ್ದರ ಫಲವಾಗಿ ಇವನು ಹುಟ್ಟಿದನು, ಇದರಿಂದ ಭಯ ಬರುವುದೇ ಎಂದು ಕೇಳಿದನು. ಆಗ ಪಾರ್ವತಿಯು ನಗುತ್ತಾ ಅವಳ ಕಣ್ಣು ಮುಚ್ಚಿಕೊಂಡಳು. ಪುನಃ ಆ ಪುರುಷನು ಮೊದಲಿಗಿಂತಲೂ ಘೋರನಾದನು. ಆಗ ಆ ಭೂತವನ್ನು ನೋಡಿ ಗೌರಿಯು ಶಿವನಿಗೆ, ಈ ಘೋರ ಪುರುಷನಾರು? ಇವನನ್ನು ನೀವು ಉತ್ಪನ್ನ ಮಾಡಿದ ಕಾರಣವೇನು? ಇವನು ಯಾರ ಮಗನು ಎಂದು ಕೇಳಲು ಇವನು ನಿನಗೆ ಮೊದಲನೆಯ ಮಗನು. ನೀನು ನನ್ನ ಕಣ್ಣು ಮುಚ್ಚಿದ ನಂತರ ನನಗೆ ತಲೆಯ ಆವರಣದಲ್ಲಿ ಕೆಲ ನಿಮಿಷಗಳ ಮೊದಲೇ ಪ್ರಕಟವಾಗಿದ್ದನು. ನಿನ್ನಿಂದಲೇ ಇವನ ರಚನೆಯಾಗಿದೆ. ನೀನು ಇವನನ್ನು ರಕ್ಷಿಸು ಎಂದು ಹೇಳಿ ಪಾರ್ವತಿಯು ಅನೇಕ ಉಪಾಯಗಳಿಂದ ಅವನ ರಕ್ಷಣೆಯ ವಿಧಾನ ಕೈಗೊಂಡಳು. ಅದೇ ಸಮಯದಲ್ಲಿ ಹಿರಣ್ಯಾಕ್ಷ ಎಂಬ ದೈತ್ಯನು ತನಗೆ ಅಣ್ಣನ ಸಂತತಿಯು ಅಭಿವೃದ್ಧಿಯಾಗಿರುವುದನ್ನು ನೋಡಿ ತಾನು ಮಕ್ಕಳ ಆಶೆಯಿಂದ ಶಂಕರನನ್ನು ಕುರಿತು ತಪಸ್ಸು ಮಾಡಲು ವನಕ್ಕೆ ಹೋದನು. ತಪಸ್ಸು ಮಾಡಿದನು. ಶಿವನು ಪ್ರತ್ಯಕ್ಷನಾಗಿ ವರ ಕೇಳಿಕೊಳ್ಳಲು ಆ ರಾಕ್ಷಸನು, ನನ್ನ ಅಣ್ಣನಂತೆ ನನಗೆ ಮಕ್ಕಳಿಲ್ಲ, ನನಗೂ ಮಕ್ಕಳಾಗುವ ವರ ನೀಡಬೇಕು ಎಂದು ಬೇಡಿಕೊಳ್ಳಲು ಶಿವನು ತಥಾಸ್ತು ಎಂದು ಉಚ್ಚರಿಸಿ ವರವನ್ನು ಕೊಟ್ಟನು. ಮತ್ತು ಅವನು ಹಿರಣ್ಯಾಕ್ಷನಿಗೆ, ನನ್ನ ಅಂಧಕ ಎಂಬ ಹೆಸರಿನ ಮಗನು ನಿನಗೆ ಸಮನವಾಗಿ ಬಲವಂತನಿರುವನು. ನೀನು ನಿನ್ನ ಸಂತತಿಯ ಸಂಬಂಧ ದುಃಖವನ್ನೆಲ್ಲ ಮರೆತು ನನ್ನ ಆ ಪುತ್ರ ಅಂಧಕನನ್ನೇ ನಿನ್ನ ಮಗನನ್ನಾಗಿ ಸ್ವೀಕರಿಸು ಎಂದು ಹೇಳಲು ಹಿರಣ್ಯಾಕ್ಷನು ಶಿವ ಪಾರ್ವತಿಯರನ್ನು ನಮಸ್ಕರಿಸಿ ಅಂಧಕನನ್ನು ತನಗಾಗಿ ತೆಗೆದುಕೊಂಡನು ಹಾಗೂ ಅವನ ಸಂಗಡ ತನ್ನ ಮನೆಗೆ ಮರಳಿದನು. ಹಿಂದಿನ ಯುದ್ಧದಲ್ಲಿ ಅವನು ದೇವತೆ, ಪೃಥ್ವಿ ಅವರಂತೆ ಪಾತಾಳವಾಸಿಗಳು ಇವರನ್ನೆಲ್ಲ ಗೆದ್ದು ಅವನ ದೇಶದಲ್ಲಿ ಕೂಡಿಸಿಕೊಂಡನು. ಬಳಿಕ ಆ ಹಿರಣ್ಯಾಕ್ಷನ ಬಾಧೆಯಿಂದ ದೇವತೆಗಳು ವ್ಯಾಕುಲಗೊಂಡರು. ಅವರೆಲ್ಲ ವಿಷ್ಣುವನ್ನು ಆರಾಧಿಸಿ ಪ್ರಸನ್ನೀಕರಿಸಿಕೊಂಡು ಅವನನ್ನು ಪಾತಾಳಕ್ಕೆ ಕಳುಹಿಸಿದರು. ಯಜ್ಞಮಯ ಕರಾಲ ವಾರಾಹನು ತನ್ನ ಘೋರ ದಾಡೆಯ ಪ್ರಹಾರದಿಂದ ರಾಕ್ಷಸರ ಸೈನ್ಯವನ್ನೆಲ್ಲ ಮರ್ದನ ಮಾಡಿ ಸುದರ್ಶನ ಚಕ್ರದಿಂದ ಆ ಸುದ ಹಿರಣ್ಯಾಕ್ಷನ ಶಿರಸ್ಸನ್ನು ಹಾರಿಸಿದನು ಹಾಗೂ ಅವನ ರಾಜ್ಯಕ್ಕೆ ಅಂಧಕನನ್ನು ಅಟ್ಟಿಬಿಟ್ಟನು. ಮತ್ತು ಅವನ ಘೋರವಾದ ಕೋರ ದಾಡೆಯಿಂದ ಭೂಮಂಡಲವನ್ನು ಎತ್ತಿ ನೀರ ಮೇಲೆ ಸ್ಥಾಪಿಸಿದನು. ಆಗ ದೇವತೆಗಳು ಅವನನ್ನು ಸ್ತುತಿ ಮಾಡಿದರು. ವಾರಾಹರೂಪ ಭಗವಂತನು ಅವನ ಲೋಕಕ್ಕೆ ಹೋದನು. ಹಿರಣ್ಯಾಕ್ಷನ ವಧೆಯಿಂದ ಎಲ್ಲ ದೇವತೆಗಳು ಮುನಿಗಳು ಸೌಖ್ಯವನ್ನು ಹೊಂದಿದರು. ವಾರಾಹರೂಪಿ ವಿಷ್ಣುವು ಹಿರಣ್ಯಾಕ್ಷನನ್ನು ವಧೆ ಮಾಡಿದ ವಿಚಾರ ತಿಳಿದು ಅವನ ಅಣ್ಣ ಹಿರಣ್ಯಕಶಿಪು ಕ್ರೋಧ ಶೋಕಗಳಿಂದ ಯುಕ್ತನಾಗಿ ಭಗವಾನ್ ವಿಷ್ಣುವಿನೊಡನೆ ದ್ವೇಷ ಮಾಡ ಹತ್ತಿದನು. ಅವನು ಪ್ರಜೆಗಳನ್ನೆಲ್ಲ ಪೀಡಿಸುವುದಕ್ಕೆ ದೈತ್ಯರಿಗೆ ಅಪ್ಪಣೆ ಮಾಡಿದನು. ಅದರಂತೆ ದೈತ್ಯರು ದೇವ ಮಾನವರೊಡನೆ ಕದನ ನಡೆಸಿದರು. ಅವರಿಂದ ಜಗತ್ತು ಹಾಳಾಗ ಹತ್ತಿತು. ದೇವತೆಗಳು ದೈತ್ಯರ ಉಪದ್ರವದಿಂದ ಸ್ವರ್ಗವನ್ನು ಬಿಟ್ಟು ಪೃಥ್ವಿಗೆ ಸೇರಿದರು. ಆಗ ಹಿರಣ್ಯಕಶಿಪು ತಾನೇ ಏಕಚಕ್ರಾಧಿಪತಿಯಾಗಿ ಆಳ ಹತ್ತಿದನು. ಹಿಂದಿನಿಂದ ಅವನು ಮಂದಚ ಮಂದರಾಚಲಕ್ಕೆ ಹೋಗಿ ಕಠಿಣ ತಪಸ್ಸನ್ನು ಕೂಡ ಮಾಡಹತ್ತಿದನು. ಆಗ ದೇವತೆಗಳು ಅಸುರರನ್ನು ಗೆದ್ದು ತಮ್ಮ ಅಧಿಕಾರವನ್ನು ಸ್ಥಾಪಿಸಿಕೊಂಡರು. ಹಿರಣ್ಯಕಶಿಪು ತಪಸ್ಸಿನಿಂದ ತನ್ನ ತೇಜವನ್ನು ಹೆಚ್ಚಿಸಿಕೊಂಡು ಎಲ್ಲ ಲೋಕಗಳನ್ನು ನಿರ್ಬಂಧಿಸ ಹತ್ತಿದನು. ಅವನಿಂದ ವ್ಯಥೆಗೀಡಾದ ದೇವತೆಗಳು ಬ್ರಹ್ಮನ ಬಳಿಗೆ ಹೋದರು. ಅಷ್ಟರಲ್ಲಿ ಬ್ರಹ್ಮನು ದೈತ್ಯನ ತಪಸ್ಸಿಗೆ ಮೆಚ್ಚಿ ಅವನಿಗೆ ಅದ್ವಿತೀಯ ವರ ನೀಡಿದನು.
ಅವನಿಗೆ ಯಾವ ಪ್ರಾಣಿಯಿಂದಲೂ ಇನ್ನಿತರ ಬಗೆಯಿಂದಲೂ ಮರಣವಾಗದಂತಹ ಹಾಗೂ ಅವನು ನಲವತ್ತು ಸಾವಿರ ವರ್ಷ ರಾಜ್ಯವಾಳುವಂತಹ ವರವನ್ನು ಬ್ರಹ್ಮನು ಅವನಿಗೆ ನೀಡಿದ್ದನು. ಬ್ರಹ್ಮನಿತ್ತ ವರದ ಪರಿಣಾಮವಾಗಿ ಅವನು ಉನ್ಮತ್ತತೆಯಿಂದ ವರ್ತಿಸತೊಡಗಿದನು. ದೇವ ಮಾನವರು ಬ್ರಹ್ಮನ ಬಳಿಗೆ ಹೋದರಷ್ಟೇ ಆ ರಾಕ್ಷಸನಿಗೆ ವರ ನೀಡಿದ ಬ್ರಹ್ಮ ತೊಂದರೆಗೊಳಗಾಗಿ ಅವರನ್ನೆಲ್ಲ ವಿಷ್ಣುವಿನ ಬಳಿಗೆ ಕಳುಹಿಸಿದನು. ಎಲ್ಲರೂ ರಾಕ್ಷಸನಿಂದ ತಮಗಾದ ತೊಂದರೆಯನ್ನು ಹರಿಗೆ ನಿವೇದನೆ ಮಾಡಿದರು. ಅವನು ನಿಶ್ಚಯವಾಗಿ ಆ ದೈತ್ಯ ಹಿರಣ್ಯಕಶಿಪುವನ್ನು ವಧೆ ಮಾಡುವೆನು ಎಂದು ಆಶ್ವಾಸನೆ ನೀಡಿದನು. ಎಲ್ಲರೂ ಹರ್ಷಗೊಂಡು ಅಲ್ಲಿಂದ ಹಿಂತಿರುಗಿದರು. ಆ ಬಳಿಕ ವಿಷ್ಣುವು ತಾನು ನರಸಿಂಹ ರೂಪವನ್ನು ಧರಿಸಿದನು. ಆ ರೂಪದಿಂದಲೇ ಹಿರಣ್ಯಕಶಿಪುವಿನ ನಗರಕ್ಕೆ ಹೋದನು. ಆ ಪ್ರಬಲ ದೈತ್ಯರೊಡನೆ ಯುದ್ಧ ಮಾಡಿದನು. ದೈತ್ಯರು ಬಲದಿಂದ ಹೋರಾಡಿದರು. ಅವರೆಲ್ಲರಿಗೂ ನೃಸಿಂಹನನ್ನು ನೋಡಿ ಎದೆಗುಂದಿ ಹೋಯಿತು. ದೈತ್ಯಪುತ್ರ ಪ್ರಹ್ಲಾದ ಎಂಬವನು ನೃಸಿಂಹನನ್ನು ತನ್ನ ತಂದೆಯ ಬಳಿಗೆ ಹೋಗಿ ಆ ಜಗನ್ಮಯ ವಿಷ್ಣುವಿನ ಪ್ರಶಂಸೆ ಮಾಡ ಹತ್ತಿದನು. ಆಗ ಹಿರಣ್ಯಕಶಿಪು ಮಗ ಹರಿಯನ್ನು ಹೊಗಳಿದುದು ಸರಿಬರಲಿಲ್ಲ. ಅವನು ಪ್ರಹ್ಲಾದನಿಗೆ ದುರಾತ್ಮನೆಂದು ಬಗೆ ಹತ್ತಿದನು ಮತ್ತು ಅವನು ತನ್ನ ವೀರದೈತ್ಯರಿಗೆ ನೃಸಿಂಹನನ್ನು ಬಂಧಿಸಲು ಆಜ್ಞೆ ಮಾಡಿದನು. ಆಗ ನೃಸಿಂಹನ ಬಳಿಗೆ ಹಿಡಿಯ ಹೋದವರೆಲ್ಲ ದಗ್ಧವಾಗಿ ಹೋದರು. ಅದನ್ನು ನೋಡಿ ಆ ದೈತ್ಯರಾಜನು ತಾನೇ ಯುದ್ಧಕ್ಕೆ ಸಿದ್ಧನಾಗಿ ನಿಂತನು. ನೃಸಿಂಹ ಹಾಗೂ ದೈತ್ಯರಲ್ಲಿ ಘೋರ ಕಾಳಗ ನಡೆಯಿತು. ನೃಸಿಂಹನಿಂದ ಮುಂದೆ ದೈತ್ಯರಾಜನ ಆಟ ಸಾಗಲಿಲ್ಲ. ಕಡೆಗೆ ನೃಸಿಂಹನು ಅವನನ್ನು ಹಿಡಿದು ತನ್ನ ಮೊಳಕಾಲ ಮೇಲೆ ಕೆಡವಿಕೊಂಡು ಆ ದೈತ್ಯನ ಮರ್ಮಸ್ಥಾನವನ್ನು ತನ್ನ ತೀಕ್ಷ್ಣ ನಖಗಳಿಂದ ಹರಿದನು. ಈ ರೀತಿಯಾಗಿ ನೃಸಿಂಹ ತನ್ನ ನಖರೂಪ ಅಸ್ತ್ರದಿಂದ ಅವನ ಹೃದಯರೂಪಿ ಕಮಲವನ್ನು ಜಲಸಹಿತ ಕಿತ್ತು ಬಿಸಾಡಿ ಚೆಲ್ಲಿದನು. ದೈತ್ಯರಾಜನ ಅಂಗಾಂಗಗಳೆಲ್ಲ ಬಿಡಿಬಿಡಿಯಾದವು. ನಂತರ ನೃಸಿಂಹನು ಶಾಂತರೂಪವನ್ನು ತಾಳಿ ಪ್ರಹ್ಲಾದನನ್ನು ಅವನ ತಂದೆಯ ಸಿಂಹಾಸನಕ್ಕೆ ಕೊಳ್ಳಿರಿಸಿ ಪಟ್ಟಾಭಿಷೇಕ ಮಾಡಿ ಆ ಭಗವಂತನು ತನ್ನ ಲೋಕಕ್ಕೆ ಹೋದನು. ಈ ಪ್ರಕಾರ ರುದ್ರನಿಂದ ಅಂಧಕನ ಜನ್ಮ, ವರಾಹದಿಂದ ಹಿರಣ್ಯಾಕ್ಷನ ಮರಣ ಆದಂತೆ ನೃಸಿಂಹನಿಂದ ಹಿರಣ್ಯಕಶಿಪಿನ ವಧೆ ಹಾಗೂ ಪ್ರಹ್ಲಾದನಿಗೆ ರಾಜ್ಯ ಇವುಗಳೆಲ್ಲವೂ ದೊರೆಯಿತು. ಹಿರಣ್ಯಾಕ್ಷನ ಮಗ ಅಂಧಕನು ತನ್ನ ತಂದೆಯ ಉತ್ತರಾಧಿಕಾರಿ ಆಗುವಂತಹ ಬಯಕೆಯಲ್ಲಿದ್ದನು. ಒಂದು ಸಾರಿ ವಿಹಾರ ಮಾಡುತ್ತಿದ್ದಾಗ ಹಿರಣ್ಯಕಶಿಪುವಿನ ಮಕ್ಕಳು ಅವನ ಅಣ್ಣ ತಮ್ಮಂದಿರು ಅವನನ್ನು ಕುರಿತು, ಕುರುಡನಾದ ನಿನಗೆ ರಾಜ್ಯದಿಂದೇನು ಪ್ರಯೋಜನ? ನಿನ್ನ ತಂದೆ ಹಿರಣ್ಯಾಕ್ಷನ ತಿಳಿಗೇಡಿತನದ ತಪಕ್ಕೆ ಫಲವಾಗಿ ಕುರುಡನು ವಿಕೃತ ರೂಪನೂ ಆದ ನಿನ್ನನ್ನು ಅವನಿಗೆ ಮಗನೆಂದು ನೀಡಿದರು. ಇನ್ನೊಬ್ಬರಿಂದ ಉತ್ಪನ್ನನಾದವನು ನಮ್ಮವರ ರಾಜ್ಯಕ್ಕೆ ಅದೆಂತು ಪಾಲುದಾರನಾಗುವನು? ಇದನ್ನೆಲ್ಲ ನೀನು ವಿಚಾರ ಮಾಡು ಎಂದು ಧಿಕ್ಕರಿಸಿದರು. ಅಂಧಕನು ಅವರಿಗೆ ತನ್ನ ಬುದ್ಧಿಯಿಂದ ವಿಚಾರ ಮಾಡಿ ಉತ್ತರ ಕೊಟ್ಟ, ಅವರನ್ನು ಶಾಂತಗೊಳಿಸಿದನು. ಆದರೆ ಅವರ ಮಾತಿನಿಂದ ತನ್ನ ಹೃದಯವನ್ನು ಶಾಂತವಾಗಿ ಇರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ.
ಅವನು ಆ ದಿನವೇ ರಾತ್ರಿಯಲ್ಲಿ ನಿರ್ಜನ ವನಕ್ಕೆ ಹೋಗಿ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿದನು. ನಿಷ್ಠೆಯಿಂದಲೂ ಹಠದಿಂದಲೂ ಮಾಡಿದ ಅವನ ತಪಕ್ಕೆ ಬ್ರಹ್ಮನು ಮೆಚ್ಚಿ, ನಿನಗೆ ಪ್ರಹ್ಲಾದಾದಿ ನಿನ್ನ ಬಂಧುಗಳು ನಿನ್ನ ಭೃತ್ಯರಾಗುವರು, ಅಂಧನಾದ ನಿನಗೆ ದಿವ್ಯ ನೇತ್ರಗಳುಂಟಾಗುವವು, ಶಂಕರನೊಬ್ಬನ ಹೊರತು ಯಾರು ನಿನ್ನ ಮೇಲೆ ಕೈ ಮಾಡಲು ಸಾಧ್ಯವಿಲ್ಲ. ಸುಂದರ ಸ್ತ್ರೀರತ್ನವೆನಿಸಿದವಳೊಬ್ಬಳು ನಿನ್ನ ತಾಯಿಯಾಗುವಳು. ಈ ಎಲ್ಲ ವರಗಳನ್ನು ಬ್ರಹ್ಮನು ಅವನ ಇಚ್ಛೆಯಂತೆಯೇ ಕರುಣಿಸಿದನು. ಕೂಡಲೇ ಅವನು ಬಂಧುಗಳು ಅವನ ಸೇವಕರಾದರು. ದಿವ್ಯ ನಯನಗಳು ಪ್ರಾಪ್ತವಾಗಿ ಅವನಿಗೆ ಅಂಧತ್ವ ಹೋಯಿತು. ಆಮೇಲೆ ಅವನು ತನ್ನ ರಾಜ್ಯವನ್ನು ಒಳ್ಳೆ ಶಿಸ್ತಿನಿಂದ ಆಳಹತ್ತಿದನು. ಎಲ್ಲ ರಾಜರಲ್ಲಿ ಶ್ರೇಷ್ಠನಾದನು. ಹೀಗೆ ಇರುತ್ತಾ ಅವನು ದುಸ್ಸಾಹದಿಂದ ಮದಾಂಧನಾದನು. ಮೂಲವೃತ್ತಿ ಬದಲಿಸಿದನು. ಅದರಿಂದ ಅವನಲ್ಲಿ ಉತ್ತಮ ಶೀಲತೆಗಳು ಉಳಿಯಲಿಲ್ಲ. ಮುಂದೊಂದು ದಿನ ಅವನು ವಿಹಾರಕ್ಕೆಂದು ಮಂದರಾಚಲಕ್ಕೆ ಹೋದನು. ಅಲ್ಲಿಯ ಸೃಷ್ಟಿಯ ಸೊಬಗು ಅವನ ಮನಸ್ಸನ್ನು ಸೆಳೆಯಿತು. ಅಲ್ಲಿ ವಿಹಾರದಿಂದ ಋತು ಸಮಯಾನುಸಾರ ಅವನಲ್ಲಿ ವಿಕಾರ ಉಂಟಾಯಿತು. ಅವನೊಡನೆ ಇದ್ದ ದುಷ್ಟ ಮಂತ್ರಿ ಮೊದಲಾದವರು ಅತ್ತಿತ್ತ ಸುತ್ತಾಡಿ ಅವನ ಹತ್ತಿರ ಬಂದು, ಇಲ್ಲಿಯೇ ಸನಿಹದಲ್ಲಿ ಒಂದು ಆಲದ ಮರವಿದೆ, ಅದರಡಿಯಲ್ಲಿ ಲೋಕೋತ್ತರ ಚೆಲುವೆಯೊಬ್ಬಳು ಒಬ್ಬ ಜಟಾಧಾರಿಯು ಕುಳಿತಿರುವರು. ಅಲ್ಲಿಯೇ ಒಂದು ಗಿಡಕ್ಕೆ ಒಂದು ಎತ್ತನ್ನು ಕಟ್ಟಿದೆ ಎಂದು ಹೇಳಲು ವಿಕಾರವಶನಾದ ಅಂಧಕನು, ನೀವು ಈಗಲೇ ಅಲ್ಲಿಗೆ ಹೋಗಿ ಆ ಸುಂದರಿಯನ್ನು ಜಟಾಧಾರಿಯಿಂದ ಬೇಡಿ ಕರೆತರಬೇಕು ಎಂದು ಆಜ್ಞೆ ಮಾಡಿದನು. ಕೂಡಲೇ ಮಂತ್ರಿಯು ಹಿಂತಿರುಗಿ ಆ ಮರದ ಸಮೀಪಕ್ಕೆ ಬಂದನು. ಅಂಧಕ ರಾಜನ ಸಂದೇಶ ಹೇಳಿದನು. ಜಟಾಧಾರಿಯು, ಇದೇನು ಮಾತಾಡುವಿ? ನನಗೆ ಈ ಸಂಸಾರದಲ್ಲಿ ಮೂಲತಃ ತಾಯಿ ತಂದೆಗಳೇ ಇಲ್ಲ. ಅಂದ ಮೇಲೆ ಯಾವ ಸಂಬಂಧವೂ ಇಲ್ಲ. ನಾನು ಚರಾಚರಕ್ಕೆಲ್ಲ ಅಧಿಪತಿಯು. ಈ ಗಿರಿಯ ಗವಿಯಲ್ಲಿ ಗುಪ್ತವಾಗಿದ್ದ ಪಾಶುಪತ ವ್ರತಾಚರಣೆ ನಡೆಸಿರುವೆನು. ಈಕೆ ಸರ್ವವ್ಯಾಪಿನಿ, ಸಿದ್ಧಿರೂಪಳು ಹಾಗೂ ನನ್ನ ಸ್ತ್ರೀ. ಇಂಥ ಈಕೆಯನ್ನು ಸಹನೆ ಮಾಡಿಕೊಳ್ಳುವ ಯೋಗ್ಯತೆ ಇದ್ದರೆ ಮಾತ್ರ ಅವಳನ್ನು ನೀನು ರಾಜನ ನಿನ್ನ ರಾಜನಿಗಾಗಿ ಬೇಡುವುದು ಉಚಿತ ಎಂದನು. ಶಿವನು ಅದನ್ನು ಹೇಳಿ ಸುಮ್ಮನಾದನು. ಇನ್ನು ಆ ಮಂತ್ರಿಯು ಅಂಧಕ ರಾಜನ ಬಳಿಗೆ ಹೋಗಿ ಎಲ್ಲವನ್ನು ತಿಳಿಸಿದನು. ಕೆಲವರು ಜಟಾಧಾರಿಯ ಮಾತುಗಳನ್ನು ಬೆಳೆ ಬೆಳೆಸಿ ಆ ದುಷ್ಟರಾಜನಿಗೆ ಹೇಳಲು ಅಂಧಕ ರಾಜನು ಸಿಟ್ಟಿನಿಂದ ತಪ್ತನಾದನು. ಕಾಮ ವಿಕಾರತೆಯಿಂದ ತಾನೇ ಆ ಜಟಾಧಾರಿ ಸುಂದರಿಯ ಬಳಿಗೆ ಹೋಗಿ ಸಿ ನಿಂತನು. ನಂತರ ಅಂಧಕರಾಜನು ಮದಿರಾಪ್ರಾಶನ ಮಾಡಿ ಜಟಾಧಾರಿಯ ಗವಿಯ ಮಾರ್ಗದಲ್ಲಿ ಬರಹತ್ತಿದನು. ಶಿವಗಣಗಳು ಅವನನ್ನು ತಡೆದರು. ಅವನು ತನ್ನ ಉದ್ದೇಶವನ್ನು ಹೇಳಿದ ಮೇಲಂತೂ ಗಣಗಳಿಂದ ಒಳಿತಾಗಿ ಪೆಟ್ಟು ತಿಂದನು. ಅಷ್ಟರಲ್ಲಿ ಅಂಧಕನ ಸೇನೆಯು ಅಲ್ಲಿಗೆ ಬಂತು. ಗಣ ಹಾಗೂ ದೈತ್ಯರಲ್ಲಿ ಹೋರಾಟ ನಡೆಯಿತು. ಯುದ್ಧವು ರಣಭೂಮಿಯಲ್ಲಿ ಭೀಕರವಾಗಿ ನಡೆಯಿತು. ತೆರಪಿಲ್ಲದ ಹೆಣಗಳು ಬೀಳಹತ್ತಿದವು. ಇದನ್ನೆಲ್ಲ ನೋಡಿ ಶಿವನಿಗೆ ಖೇದವಾಯಿತು. ಅವನು ಪಾರ್ವತಿಗೆ ಸಂಸಾರದ ವಿಲಕ್ಷಣತೆಯನ್ನು ಹೇಳಿದನು.
ಈಗ ನನ್ನ ವ್ರತ ಮುಗಿಯಲಿಲ್ಲ, ನಿರರ್ಥಕವಾಯಿತು. ಬೇರೊಂದು ಗವಿಗೆ ಹೋಗೋಣ, ಅಲ್ಲಿ ವ್ರತ ಪೂರ್ಣ ಮಾಡಿಕೊಳ್ಳುವೆನು ಎಂದು ಅವರು ಆ ಸ್ಥಾನ ಬಿಟ್ಟು ದೂರದ ಬೇರೊಂದು ಗವಿಗೆ ಹೋದರು. ಅಲ್ಲಿ ಶಿವನು ಗವಿಯ ಒಳ ಸೇರಿ ತಪಸ್ಸು ನಡೆಸಿದನು. ಪಾರ್ವತಿಯು ಶಂಕರನನ್ನು ಪ್ರತೀಕ್ಷಿಸುತ್ತಾ ಸ್ವಲ್ಪ ಅಂತರದಲ್ಲಿ ಕುಳಿತಳು. ಅಲ್ಲಿಯೂ ಅಂಧಕನು ಹೋಗಲು ಪಾರ್ವತಿಯ ರಕ್ಷಣೆಗಿದ್ದ ವೀರರು ಅವನನ್ನು ತಡೆದು ಅವನ ಸಮಾಚಾರಕ್ಕೆ ತೆಗೆದುಕೊಂಡನು. ಬಳಿಕ ದೈತ್ಯ ಸೇನೆಯೆಲ್ಲ ಬಂದು ವೀರಕನನ್ನು ಮುತ್ತಿ ಪ್ರತಿಬಂಧ ಮಾಡಿತು. ಅದನ್ನು ಕಂಡು ಪಾರ್ವತಿಯು ಗವಿ ಸೇರಿ ಬ್ರಹ್ಮಾದ್ಯರನ್ನು ಅವರ ಶಕ್ತಿಗಳನ್ನು ಸ್ಮರಿಸಿದಳು. ಕೂಡಲೇ ಎಲ್ಲ ದೇವತೆಗಳು ಅವರವರ ಶಕ್ತಿ ಸ್ವರೂಪಿಣಿಗಳನ್ನು ಸ್ಮರಿಸಿದರು. ದೇವತೆಗಳು ಸೈನ್ಯವೆಲ್ಲ ಸ್ತ್ರೀ ರೂಪದಿಂದಲೇ ಅಲ್ಲಿಗೆ ಬಂದರು. ಎಲ್ಲ ಸ್ತ್ರೀಯರು ಪಾರ್ವತಿಯ ಬದಿಯಲ್ಲಿ ಕುಳಿತರು. ಯಾವ ಪುರುಷನೂ ಅಲ್ಲಿ ಇದ್ದಿಲ್ಲ. ಸ್ತ್ರೀಯರೇ ಶಂಖ ಬೇರೆ ವಾದ್ಯ ಬಾರಿಸಿ ಯುದ್ಧ ಸೂಚನೆಯನ್ನು ಕೊಟ್ಟರು. ಅಷ್ಟರಲ್ಲಿ ವೀರಕನು ದೈತ್ಯರಿಂದ ಮೂರ್ಛಿತನಾಗಿ ಬಿದ್ದನು. ಮೇಲಕ್ಕೆದ್ದು ಮಹಾರಥಿಗಳ ಶಸ್ತ್ರಗಳನ್ನು ಧರಿಸಿ ದೈತ್ಯರನ್ನು ಹಣಿಯ ಹತ್ತಿದನು. ಸ್ತ್ರೀ ಶಕ್ತಿಗಳಾದ ಬ್ರಾಹ್ಮಿ, ಗೌರಿ, ನಾರಾಯಣಿ, ಇಂದ್ರಾಣಿ ಇತ್ಯಾದಿ ದೇವಸ್ತ್ರೀಯರೆಲ್ಲ ವಿವಿಧ ಶಸ್ತ್ರಾಸ್ತ್ರ ಪ್ರಯೋಗಿಸಿ ದೈತ್ಯ ಸೇನೆಯನ್ನು ಕೆಲಸಕ್ಕೆ ಬಾರದಂತೆ ಮಾಡಿದರು. ಬ್ರಹ್ಮನಿಂದ ವರ ಪಡೆದು ಬಲಿಷ್ಠನಾದ ಅಂಧಕಾಸುರನು ಸ್ತ್ರೀಯರ ಗುಂಪಿನಿಂದ ಅಪೂರ್ವ ಯುದ್ಧ ಮಾಡ ಹತ್ತಿದನು. ಸೇನಾಪತಿ ವೀರಕನ ಸಂರಕ್ಷಣೆಯಲ್ಲಿದ್ದ ಸಖಿಯರಿಂದ ಸಹಿತವಾದ ಪಾರ್ವತಿಯು ಅದ್ಭುತ ಯುದ್ಧವನ್ನು ಮಾಡಿದಳು. ಈ ಪ್ರಕಾರ ಸ್ತ್ರೀದಳವು ನಿರಂತರ ಯುದ್ಧ ಮಾಡುತ್ತಾ ನಿಂತಿತು. ವ್ರತ ಮುಕ್ತಾಯ ಮಾಡಿಕೊಂಡು ಒಂದು ಸಾವಿರ ವರ್ಷಗಳ ಮೇಲೆ ಮಹೇಶ್ವರನು ಅಲ್ಲಿಗೆ ಬಂದನು. ಅವನು ಪಾರ್ವತಿಯು ಯುದ್ಧ ಮಾಡುತ್ತಿರುವುದನ್ನು ನೋಡಿದನು. ಪಾರ್ವತಿಯು ಅಲ್ಲಿಗೆ ಬಂದ ಪತಿಯನ್ನು ನೋಡಿ ಮುಖ ಕೆಳಗೆ ಮಾಡಿ ಶಿವನಿಗೆ ನಮಸ್ಕರಿಸಿದಳು. ಶಂಕರನು ಆಕೆಯನ್ನು ಅಪ್ಪಿಕೊಂಡು ಗವಿಯಲ್ಲಿ ಸೇರಿದನು. ಆಗ ದೈತ್ಯರ ವೇಗ ಶಾಂತವಾಗಿ ಹೋಯಿತು. ತರುವಾಯ ಅಂಧಕಾಸುರನು ಸಂದೇಶ ಕಳುಹಿಸಿ ಶಿವನಿಂದ ಅವನ ಸ್ತ್ರೀಯಳನ್ನು ಮತ್ತೆ ಇಚ್ಛಿಸಿ ಬೇಡಿದನು. ಈ ತಪಸ್ವಿಯು ನಿಜವಾದ ತಪಸ್ವಿಯಲ್ಲ, ಕೇವಲ ನನ್ನ ಶತ್ರುವು ಎಂದು ಉಚ್ಚರಿಸಲು ಅದನ್ನು ಕೇಳಿ ಕಪಾಲ ಮಾಲಾಧಾರಿ ಶಂಕರನ ಕ್ರೋಧವು ಕೊನೆ ಮುಟ್ಟಿತು. ಅವನು ದೈತ್ಯ ದೂತನಿಗೆ ಹಲವು ಮಾತುಗಳಿಂದ ತಿಳಿ ಹೇಳಿ ಅಂಧಕನಿಗೆ ಯುದ್ಧ ಸಂದೇಶವನ್ನು ಸೂಚಿಸಿದನು. ಅಂಧಕಾಸುರನು ಗಿಲ ಎಂಬ ಹೆಸರಿನ ದೈತ್ಯನನ್ನು ಮುಂದಿರಿಸಿಕೊಂಡು ಯುದ್ಧಕ್ಕೆ ಬಂದನು. ಶಿವನ ಗವಿಯ ಮೇಲೂ ಪಾರ್ವತಿಯ ಮೇಲೂ ಅವನ ವಜ್ರಪ್ರಹಾರ ಮಾಡಿದನು. ಅವನ ಸೇನೆ ಅಲ್ಲಿಗೆ ಬಂದು ಗವಿಯ ಸುತ್ತಲೂ ವೃಕ್ಷಾದಿಗಳನ್ನು ನಾಶಗೊಳಿಸ ಹತ್ತಿತು. ಜಲಾಶಯವನ್ನು ಹೊಲಸು ಮಾಡಿತು. ಶಂಕರನು ಸಿಟ್ಟಾಗಿ ದೇವ ಸೈನ್ಯವನ್ನು ಕರೆಯಿಸಿ ಯುದ್ಧವನ್ನು ಆರಂಭ ಮಾಡಿಸಿದನು. ಅಂಧಕನು ಗಿಲದೈತ್ಯ ಸಹಿತ ಮರ್ಯಾದೆ ಬದಿಗಿರಿಸಿ ಮಾಯಾಯುದ್ಧ ನಡೆಸಿದನು. ಬ್ರಹ್ಮಾದಿ ದೇವತೆಗಳೆಲ್ಲರೂ ಗಿಲನ ಹೊಟ್ಟೆಯಲ್ಲಿ ಸೇರಿ ಹೋದರು. ವೀರಕನೊಬ್ಬನೇ ಉಳಿದನು. ಅವನು ಹೋಗಿ ಶಂಕರನಿಗೆ ಈ ವಾರ್ತೆಯನ್ನು ಹೇಳಿದನು. ಇದನ್ನು ಕೇಳಿ ಶಂಕರನು ಸಾಮವೇದ ಗಾಯನ ಮಾಡಿದನು ಹಾಗೂ ಅವನ ಅಟ್ಟಹಾಸದಿಂದ ನಕ್ಕನು. ಕೂಡಲೇ ಕತ್ತಲೆ ಹರಿಯಿತು. ಆಮೇಲೆ ವೀರಕ, ನಂದಿ ಇವರು ಯುದ್ಧ ಮಾಡಿದರು.
ನಂತರ ಶಿವವಿಷ್ಣುಗಳು ಅಪೂರ್ವ ಚಮತ್ಕಾರಿಕ ಯುದ್ಧವನ್ನು ಆರಂಭಿಸಿದರು. ದೈತ್ಯರು ಪಟಪಟ ಬಿದ್ದು ಸತ್ತು ಹೋದರು. ಶುಕ್ರಾಚಾರ್ಯನು ರಣದಲ್ಲಿ ಸತ್ತ ದೈತ್ಯರನ್ನು ಸಜೀವಗೊಳಿಸ ಹತ್ತಿದನು. ಅವನ ಈ ಕೃತಿಯನ್ನು ತಡೆಯಲು ಶಿವಗಣವು ಅವನನ್ನು ಕಟ್ಟಿತಂದು ಶಿವನೆದುರು ನಿಲ್ಲಿಸಿದ ಕೂಡಲೇ ಶಿವನು ಅವನನ್ನು ನುಂಗಿದನು. ಆಗ ದೈತ್ಯಬಲ ಕುಂದ ಹತ್ತಿತು. ಸಂಗ್ರಾಮ ಭೂಮಿಯು ಭೂತಗಳಿಂದ ತುಂಬಿತು. ಕಡಿದು ಬಿದ್ದ ಅವಯವಗಳು ಕುಣಿದಾಡ ಹತ್ತಿದವು. ಮಹೇಂದ್ರನೆಂಬ ದೈತ್ಯನು ದೇವತೆಗಳಿಂದ ಹತನಾದನು. ಹರಿ ಇಂದ್ರರು ದೈತ್ಯರೊಡನೆ ಕಾದಿದರು. ದೈತ್ಯರಿಂದ ನೂರಾರು ಮಾಯಾ ಯುದ್ಧಗಳಾದವು. ದೈತ್ಯರ ಪ್ರಧಾನಪತಿಯು ಮಾಯಾ ಯುದ್ಧದಿಂದ ಶಂಕರನನ್ನು ಗೆಲ್ಲಲು ಇಚ್ಛಿಸಿದನು. ರಣದಲ್ಲಿಯೂ ಎಲ್ಲರೂ ಅಂಧಕಾಸುರನಂತೆಯೇ ಕಾಣಲಾರಂಭಿಸಿದನು. ಶಿವನು ತ್ರಿಶೂಲದಿಂದ ಆ ಅಂಧಕನನ್ನು ತಿವಿ ತಿವಿದು ಕೊಂದನು. ಅವರ ರಕ್ತದಿಂದ ಮತ್ತೆ ಅಂಧಕರು ಹುಟ್ಟಿ ಕಾದ ಹತ್ತಿದರು. ಇತ್ತ ವಿಷ್ಣುವು ಶಿವನ ಕರ್ಣಗಳಿಂದ ಕರಾಳ ಗಣಗಳನ್ನು ಉತ್ಪನ್ನ ಮಾಡುವುದಕ್ಕೆ ಶಂಕರನಿಗೆ ಹೇಳಿ ಅದರಂತೆ ಮಾಡಿಸಿದನು. ಅಕರಾಳ ಗಣವು ಆಗಲೇ ಪ್ರಕಟವಾದ ಚಂಡೀದೇವಿಯು ದೈತ್ಯನ ಹೃದಯದಿಂದ ಹೊರಟ ಹೃದಯದೇವಿಯು ಹೋರಾಡಿದರು. ಆ ಹೃದಯಾದೇವಿ ರಕ್ತಪಾನ ನಡೆಸಿದಳು. ಅಂಧಕಾಸುರನು ತನ್ನ ಕ್ಷಾತ್ರಧರ್ಮ ಸ್ಮರಿಸಿ ಶಂಕರನ ಮೇಲೆ ಪ್ರಾಣಬಿಟ್ಟನು. ಶಿವನ ತ್ರಿಶೂಲದಿಂದ ಅವನ ಹೃದಯವು ಛೇದಿಸಿತು. ಆಗ ಅವನನ್ನು ಮೇಲಕ್ಕೆಬ್ಬಿಸಲಾಯಿತು. ಆಗ ಯುದ್ಧವು ಶಾಂತವಾಯಿತು. ಅಂಧಕನು ಸೂರ್ಯನ ಪ್ರಚಂಡ ಕಿರಣಗಳಿಂದ ತನ್ನ ದೇಹ ಸುಟ್ಟುಕೊಂಡನು. ಅವನ ಶರೀರ ಜರ್ಜರಿತವಾಯಿತು. ಮೇಲಿನಿಂದ ಮೋಡಗಳ ಮಳೆ ಸುರಿಸಿ ಇನ್ನಷ್ಟು ಪೀಡೆಗಳನ್ನುಂಟು ಮಾಡಿದವು. ಸುತ್ತಲಿನಿಂದ ಹಿಮದ ಚೂರುಗಳು ತಾಗಿ ಅವನ ಶರೀರ ನಿರ್ವೀರ್ಯವಾಯಿತು. ಇಷ್ಟಾದರೂ ಆ ಅಂಧಕನ ಪ್ರಾಣವು ಹೋಗಲಿಲ್ಲ. ಅವನು ಶಿವಸ್ತುತಿ ಮಾಡ ಹತ್ತಿದನು. ಶಿವನು ಪ್ರಸನ್ನನಾಗಿ ಅವನಿಗೆ ಗಣಾಧಿಪತ್ಯವನ್ನು ನೀಡಿದನು. ಅಲ್ಲಿಗೆ ಯುದ್ಧ ಪೂರ್ಣವಾಯಿತು. ದೇವತೆ ಎಲ್ಲರೂ ಜಯಕಾರ ಮಾಡಿದರು. ದೇವತೆಗಳು ತಮ್ಮ ಸ್ಥಾನಕ್ಕೆ ಹೋದರು. ಶಿವಪಾರ್ವತಿಯರು ಮತ್ತೆ ಗವಿಗೆ ಹೋದರು. ಅವರು ಅಲ್ಲಿ ತಮ್ಮ ಅಂಶ ಸ್ಥಾಪಿಸಿ ಪರಮ ಪ್ರಸನ್ನತೆ ಹೊಂದಿದರು ಎಂಬುದಾಗಿ ಸನತ್ಕುಮಾರರು ವ್ಯಾಸರಿಗೆ ಶ್ರೀ ಶಿವಪುರಾಣದಲ್ಲಿ ಹೇಳಿದ ರುದ್ರ ಸಂಹಿತೆ ಎಂಬ ಯುದ್ಧ ಸಂಹಿತೆಯು ಸಮಾಪ್ತವಾಯಿತು. ನಮಸ್ಕಾರ. ಮುಂದೆ ಶತರುದ್ರ ಸಂಹಿತೆಯ ಕತೆಗಳೊಂದಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.